ಹರೇ ಶ್ರೀನಿವಾಸ. ನಮಸ್ಕಾರ ವೀಕ್ಷಕರೇ, ನಾನು ಈಗ ಹಾಕುವ ರಂಗೋಲಿ ಶ್ರೀಗುಡ್ಡ ರಂಗೋಲಿ. ಇದನ್ನ ಹಾಕೋ ಮುಂದ ಕೈ ಬಿಡದೆ ಶ್ರೀ ಹಾಕಬೇಕು. ಒಂದು ಶ್ರೀ ಕಂಪ್ಲೀಟ್ ಆಗೋವರೆಗೆ ಕೈ ಬಿಡಬಾರ್ದು. ಐದರಿಂದ ನಾಲ್ಕನಿಂದ ಮೂರು ಎರಡು ಒಂದು ಹಿಂಗೆ ಹೈಕತ್ ಹೋಗಬೇಕು. ಪ್ರತಿನಿತ್ಯವೂ ಹೊರಗೆ ಹಾಕಬೇಕು. ಇದು ತಲಬಾಗಿಲು ಮುಂದೆ ನಾವು ಹೊರಗೆ ಹೋಗೋ ಮುಂದೆ ನಮ್ಗೆ ಬಲಗಡೆ ಆಗಬೇಕು, ಹೊರಗಿಂತ ಒಳಗೆ ಬರೋ ಮುಂದೆ ಎಡಗಡೆ ಬರಬೇಕು. ಈ ರಂಗೋಲಿ ಪ್ರತಿನಿತ್ಯವೂ ಹಾಕಬೇಕು. ಇದು ಲಕ್ಷ್ಮೀದೇವಿ ರಂಗೋಲಿ. ಏನನ್ನ ಹಣಕಾಸಿನ ತೊಂದರೆ ಇದ್ರೂ ಕೂಡ ನಮ್ಗೆ ಎಲ್ಲ ನೆರವೇರುತ್ತವೆ. ಆರ್ಥಿಕ ಪರವಾಗಿ ಕೂಡ ಚಲೋ ಇರ್ತದೆ ನಮ್ಗೆ. ಪ್ರತಿನಿತ್ಯವೂ ಹಾಕ್ರಿ ರಂಗೋಲಿಯಲ್ಲಿ, ತುಳಿಬಾರ್ದು. ಇದು ಲಕ್ಷ್ಮೀದೇವಿ ರಂಗೋಲಿ కాబట్టి ತುಳಿಬಾರ್ದು. ಐದು ನಾಲ್ಕು ಮೂರು ಎರಡು ಒಂದು ಬರೋವರೆಗೆ ಹಾಕೊಂಡು ಹಿಂಗೆ ಹಾಕೋಬೇಕು. ಇಲ್ಲಿ ಆಕಳು ಪಾದ ಹಾಕಬೇಕು. ನಾವು ಮನೆನಿಂದ ಹೊರಗೆ ಹೋಗೋ ಮುಂದೆ ತಲ್ ಬಲಗಡೆ ಬರಬೇಕು, ಹೊರಗಿಂತ ಒಳಗೆ ಬರೋ ಮುಂದೆ ಎಡಗಡೆ ಇರಬೇಕು. ತುಳಿಬಾರ್ದು ಈ ರಂಗೋಲಿನ. ಇಲ್ಲ ಅಂದರೆ ತುಳಸಿ ಕಟ್ಟೆ ಮುಂದೆ ಕೂಡ ಹಾಯ್ಕೋಬೋದು. ಈ ರಂಗೋಲಿ ಪ್ರತಿ ಶುಕ್ರವಾರನೂ ಹಾಕಬಹುದು, ಮಂಗಳವಾರನೂ ಹಾಕ್ಬೋದು. ಇಲ್ಲ ಅಂದ್ರೆ ಪ್ರತಿನಿತ್ಯವೂ ಹೈಕತೀವಿ ಅಂದ್ರೆ ಕೂಡ ಪ್ರತಿನಿತ್ಯವೂ ಹಾಕ್ಬೋದು. ಒಂದು ವೇಳೆ ಪ್ರತಿನಿತ್ಯ ಹಾಕ್ಲಾರ್ದವ್ರು ನಮ್ಗೆ ಆಗೋಲ್ದು ಅಂದಾಗ ಶುಕ್ರವಾರ ಮಂಗಳವಾರ ಎರಡು ದಿವಸ ಹೈಕೊಂಡು ಕೂಡ ನಡೀತದ. ಭಾಳ ಚಲೋ ಇರ್ತದೆ ಇದು. ಇದು ಹೈಕೊಂಡು ಇದ್ರ ಬಾಜಿ ಅಲ್ಲೇ ಹೊರಗೆ ತಲಬಾಗಿಲು ಮುಂದಾನೆ ಅಪಮೃತ್ಯು ರಂಗೋಲಿ ಕೂಡ ಹೈಕೋಬೋದು. ಇದು ಪ್ರತಿನಿತ್ಯವೂ ಹಾಕಬೇಕು ರಂಗೋಲಿ. ಅದನ್ನು ಪ್ರತಿನಿತ್ಯವೂ ಹಾಕಬೋದು. ಆಗ್ಲಾರ್ದ ಪಕ್ಷ ಅದು ಶುಕ್ರವಾರ ಮಂಗಳವಾರ ಹೈಕೋಬೇಕು. ಇದು ಕೂಡ ತಲಬಾಗಿಲಿಗೆ ಹಾಕಬೇಕು. ಹೊರಗೆ ಹೋಗೋ ಮುಂದೆ ಬಲಗಡೆ ಇರಬೇಕು, ಹೊರಗಿಂತ ಮನೆಗೆ ಬರೋ ಮುಂದೆ ಎಡಗಡೆ ಆಗ್ಬೇಕು. ಇದು ಕೂಡ ಎರಡು ಹಿಂಗೆ ಬಾಜು ಬಾಜು ಹೈಕೊಂಡು ಅರ್ಶಿನ ಕುಂಕುಮ ಹೈಕೋರೋದ್ರಿಂದ ಆರ್ಥಿಕ ಪರವಾಗಿ ತೊಂದರೆ ಆಗಲಿ, ಹೊರಗೆ ಹೋದಾಗ ಏನನ್ನ ಈ ರಂಗೋಲಿ ಹಾಕೋದ್ರಿಂದ ನಾವು ಹೊರಕ್ಕೆ ಹೋದಾಗ ಎಂಥ ತೊಂದರೆಯಿಂದ ಪ್ಲೇ ಸೇಫಾಗಿ ಹೋಗಿ ಸೇಫಾಗಿ ಹೊರಗೆ ಮನೆಗೆ ಬರ್ತೀವಿ. ಅದರಿಂದ ದಿನನೂ ಈ ರಂಗೋಲಿ ಹಾಕಬೇಕು. ಹರೇ ಶ್ರೀನಿವಾಸ.